ಹಾಯ್ ಗೆಳೆಯರೇ, ನಮಸ್ತೆ. ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಸೂರ್ಯ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತರ ಕೊನೆಯ ಪ್ರಶ್ನೆ, ಹೊಯ್ಸಳರ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಕಂಪ್ಲೀಟಾಗಿ ಉತ್ತರವನ್ನು ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಟ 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 ಅಂತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಇದೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಪ್ರಶ್ನೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೊಯ್ಸಳರ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಹೊಯ್ಸಳರು ವೇಸರ ಮತ್ತು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯನ್ನು ಒಂದುಗೂಡಿಸಿ ಹೊಯ್ಸಳ ಶೈಲಿ ಎಂಬ ಹೊಸ ವಾಸ್ತುಶಿಲ್ಪ ಶೈಲಿಯನ್ನು ಬಳಸಿದರು. ಈ ಶೈಲಿಯು ಅನೇಕ ಪ್ರಮುಖ ಲಕ್ಷಣಗಳನ್ನು ಒಳಗೊಂಡಿದೆ. ಅವುಗಳ ಪ್ರಮುಖ ಲಕ್ಷಣಗಳೆಂದರೆ, ಅಂದರೆ ಈ ಹೊಯ್ಸಳ ಶೈಲಿಯ ಪ್ರಮುಖ ಲಕ್ಷಣಗಳೆಂದರೆ, ಒಂದನೇದು ನಕ್ಷತ್ರಾಕಾರದ ತಳಪಾಯ. ಅಂದರೆ ಈ ದೇವಾಲಯಗಳಿಗೆ ಈ ತಳಪಾಯ ಇರುತ್ತೆ ನೋಡಿ, ಫೌಂಡೇಶನ್ ಅಂತ ನಾವೀಗ ಕರಿತೀವಿ. ಆಗ ತಳಪಾಯ ಅಂತಂದರೆ ಕನ್ನಡದಲ್ಲಿ ಈಗಲೂ ತಳಪಾಯ ಅಂತಲೇ ಅಂತಾರೆ. ನಾವೆಲ್ಲರೂ ಪಾಶ್ಚಿಮಾತ್ಯರ ಸಂಸ್ಕೃತಿಗೆ ಒಕ್ಕೊಂಬಿಟ್ಟು ಎಲ್ಲ ಕನ್ನಡ ಮಾತಾಡ್ಬಿಟ್ರೆ ತಳಪಾಯ ಅಂದರೆ ಓ ಇಂಜಿನಿಯರ್ ಕೋಪ ಮಾಡ್ಕೋತಾರೆ ಅಂತ ನೀವು ಫೌಂಡೇಶನ್ ಅನ್ನೋದು, ಅಥವಾ ಓ ಇಂಜಿನಿಯರ್ ನಮ್ಮನ್ನ ಪ್ರೆಸ್ಟೀಜ್ ಕಮ್ಮಿ ಆಗುತ್ತೆ ಅಂತೇಳಿ ಎಲ್ಲ ಫೌಂಡೇಶನ್ ಅಂತಿರಲ್ಲ. ಸೊ ಅದೇ ಥರ ಆಗ ತಳಪಾಯ ಅಂತೇಳಿ ಕರಿತಾಯಿದ್ರು. ಅದನ್ನು ನಕ್ಷತ್ರಾಕಾರದಲ್ಲಿ ಮಾಡ್ತಾಯಿದ್ರಂತೆ ಆ ತಳಪಾಯವನ್ನು. ಎರಡನೇದು ಸುಮಾರು ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗತಿ. ಸೊ ನಾಗ ಜಗತಿ ಅಂದರೆ ಈ ಮನೆ ಮುಂದೆ ಹಳ್ಳಿ ಕಡೆ ಮಾಡ್ತಾಯಿದ್ರು ಮೊದಲು ಜಗತಿ ಅಂತೇಳಿ ಕೂತ್ಕೊಳಕ್ಕೆ, ಏನಾರು ಹಿರಿಯರು ಕೂತ್ಕೊಂಡು ಮಾತಾಡೋಕ್ಕೆ. ಈಗ ಜಗತಿ ಎಲ್ಲ ಬಿಡಿ, ಮನೆಯಿಂದ ಹೊರಗಡೆ ಬರೋದೇ ಇದಾಗೋಗ್ಬಿಟ್ಟಿದೆ. ಮನೆಯಿಂದ ಹೊರಗಡೆ ಬಂದರೆ ಅದೋ ಒಂಥರ ಪವಾಡ ನಡೆದಂಗೆ ನಮ್ಮ ಸಿಟಿಗಳಲ್ಲೆಲ್ಲ. ಈ ಹಳ್ಳಿ ಕಡೆ ಆದರೆ ಬರ್ತಾರೆ, ಜಗತಿ ಮೇಲೆ ಕೂತ್ಕೊಳ್ತಾರೆ, ಮಾತಾಡ್ತಾರೆ, ಆ ಥರ. ಈ ಸಿಟಿಗಳಲ್ಲಿ ಮನೆಯಿಂದ ಹೊರಗಡೆ ಬಂದರೆ ಹಾಯ್ ಅಂದ್ರೆ ಸಾಕು, ಹಾಯ್ ಅನ್ನೋದು ಹಾಯ್ ಅನ್ನೋಂಗೂ ಇಲ್ಲ, ಒಳಗೆ ಒಳಗೆ ಇರು, ಒಳಗೆ ಇರು, ಹೊರಗಡೆ ಬರ್ಬಿಡ, ಶೀತ ಆಗುತ್ತೆ ಅಂತಾರೆ. ಸೊ ಹಂಗೆ. ಆದರೆ ಈ ಹಳ್ಳಿ ಕಡೆ ಎಲ್ಲ ಜಗತಿಗಳು ಅಂತೇಳಿ ಮಾಡ್ತಾಯಿದ್ರು. ಅದನ್ನೇ ಈ ದೇವಾಲಯಗಳಲ್ಲಿ ನಕ್ಷತ್ರಾಕಾರದಲ್ಲಿ ಮಾಡ್ತಾಯಿದ್ರು. ಮೂರನೇದು, ದೇವಾಲಯದ ಸುತ್ತಲಿರುವ ಜಗತಿ ತೆರೆದ ಪ್ರದಕ್ಷಿಣಾ ಪಥವಾಗಿದೆ. ಅಂದರೆ ಈ ಜಗತಿಯ ಆಧಾರವನ್ನು ಇಟ್ಕೊಂಡು ನಾವು ದೇವಾಲಯವನ್ನು ಪ್ರದಕ್ಷಿಣೆ ಹಾಕ್ಬೋದಾಗಿತ್ತು. ಅಂದರೆ ಈಗ ಉದಾಹರಣೆಗೆ ಜಗತಿ ದೇವಾಲಯ ಯಾವ ಥರ ಇತ್ತೋ ಅದೇ ರೀತಿ ಜಗತಿಯನ್ನು ಕಟ್ಟಲಾಗ್ತಾ ಇತ್ತಲ್ಲ, ಅದೇ ರೀ ಹಾಗಾಗಿ ಜಗತಿಯನ್ನೇ ಪ್ರ ತೆರೆದ ಪ್ರದಕ್ಷಿಣಾ ಪಥವನ್ನಾಗಿ ಮಾಡಿದರು. ವೈವಿಧ್ಯಮಯ ರಚನೆ ಮತ್ತು ವಿನ್ಯಾಸಗಳನ್ನೊಳಗೊಂಡ ನುಣುಪಾದ ಕಂಬಗಳು. ವೈವಿಧ್ಯಮಯ ರಚನೆ ಅಂದರೆ ಕಂಬಗಳಲ್ಲೂ ಸಹ ಡಿಸ್ ಡಿಸೈನ್ಗಳನ್ನು ಮಾಡ್ತಾಯಿದ್ರು. ಈಗ ಡಿಸೈನ್ಗಳು ಅಂತಿರಲ್ರಪ್ಪ, ಆಗ ವಿನ್ಯಾಸಗಳು, ಕೆತ್ತನೆ ವಿನ್ಯಾಸಗಳು, ವೈವಿಧ್ಯಮಯ ವಿನ್ಯಾಸ ಅಂದರೆ ವಿವಿಧ ರೀತಿಯ ವಿನ್ಯಾಸಗಳು ಮತ್ತು ಕೆತ್ತನೆಗಳನ್ನು ಮಾಡಿ ಕಂಬಗಳನ್ನು ರಚನೆ ಮಾಡ್ತಾಯಿದ್ರು ಅಂತೇಳಿ ನಾವು ಬರೆಯುವಂಥದ್ದು. ಸೊ ಕಂಬಗಳನ್ನು ರಚನೆ ಮಾಡಬೇಕಾದ್ರೆ ಬಹಳಷ್ಟು ನುಣುಪಾಗಿರ್ತಾ ಇದ್ವಂತೆ ಆ ಕಂಬಗಳು. ಅಂದರೆ ಫುಲ್ ಒಂದು ಸ್ವಲ್ಪ ಜಾಸ್ತಿ ದೊಡ್ಡ ದಪ್ಪನೂ ಇರ್ತಿರ್ಲಿಲ್ಲ, ಸಣ್ಣನೂ ಇರ್ತಾ ಇರಲಿಲ್ಲ, ಮೀಡಿಯಮ್ ಆಗಿ ಕಂಬಗಳನ್ನ ರಚನೆ ಮಾಡ್ತಾಯಿದ್ರು. ಆ ಕಂಬದ ಮೇಲೆ ವಿವಿಧ ರೀತಿಯ ವಿನ್ಯಾಸಗಳ ಕೆತ್ತನೆಗಳನ್ನು ನಾವು ಕಾಣ್ಬೋದಾಗಿತ್ತು. ಈಗಲೂ ಸಹ ಅವು ನೀವು ಹಂಪಿ ಕಡೆ ಹೋದರೆ ಹಂಪಿಗಳಲ್ಲಿ, ಆಮೇಲೆ ಈ ಕಡೆ ಈ ಬೇಲೂರು, ಹಳೆಬೀಡು, ಹೊಯ್ಸಳರದ್ದೆಲ್ಲ ನೋಡ್ಬೇಕಂದ್ರೆ ನೀವು ಈ ಹಳೆಬೀಡು ಕಡೆ ಬರಬೇಕು, ಅಥವಾ ಸೊಸೆಊರು, ಅಲ್ಲಿ ದ್ವಾರಸಮುದ್ರ ಆ ಕಡೆ, ಆಮೇಲೆ ತಲಕಾಡು, ಗಂಗಾವಾಡಿ ಗಂಗಾವಾಡಿ ಆ ಕಡೆ ಎಲ್ಲ ನೋಡಿದರೆ ನಿಮಗೆ ಹೊಯ್ಸಳರ ವಾಸ್ತುಶಿಲ್ಪ ಶೈಲಿ ಯಾವ ಥರ ಇತ್ತು ಅಂತೇಳಿ ಗೊತ್ತಾಗೋದಕ್ಕೆ ಒಂದು ಉದಾಹರಣೆಗಳಾಗಿ ಆ ದೇವಾಲಯಗಳನ್ನು ನಾವು ತೆಗೆದುಕೊಳ್ಬೋದು. ಪಟ್ಟದಕಲ್ಲು ತಗೊಳ್ಬೋದು. ಪಟ್ಟದಕಲ್ಲಲ್ಲೂ ಸಹ ಹೊಯ್ಸಳರ ದೇವಾಲಯಗಳಿದೆ, ಚೋಳರ ಜೊತೆಗೆ ಹೊಯ್ಸಳರ ದೇವಾಲಯಗಳಿದ್ದಾವೆ. ಹೊಯ್ಸಳೇಶ್ವರ ಶಾಸನ ಅಲ್ಲೂ ಸಹ ಇದೆ. ಸೊ ನೀವು ನೋಡ್ಬೋದು. ಹೀಗಾಗಿ ಈ ಒಂದು ಉದಾಹರಣೆಗಳನ್ನು ತೆಗೆದುಕೊಂಡು ಈ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ವಿಚಾರಗಳನ್ನ ಗಮನವಿಟ್ಟು ನೋಡ್ಕೊಳ್ಳಿ. ಕಂಬಗಳು ಯಾವ ಥರ ಇದ್ದವು, ಜಗತಿಗಳು ಯಾವ ಥರ ಇದ್ದವು, ಅವುಗಳನ್ನ ನೋಡ್ಕೊಳ್ಳಿ. ಐದನೇದು ವಿಸ್ತೃತ ಕೆತ್ತನೆ ಮತ್ತು ಸುಂದರವಾಗಿ ಕೆತ್ತಿರುವ ಮದನಿಕೆಯರ ವಿಗ್ರಹಗಳು. ಸೊ ಶಿಲಾಬಾಲಿಕೆಯರು ಅಂತೇಳಿ ನಾವೇನು ಹೇಳ್ತೀವಿ, ಬೇಲೂರಿನ ಶಿಲಾಬಾಲಿಕೆಯರು ಅಂತೇಳಿ. ಸೊ ಅವರನ್ನು ಕೆತ್ತೋದನ್ನು ಸಹ ನಮಗೆ ಪರಿಚಯಿಸಿದಂಥ ಕೀರ್ತಿ ಹೊಯ್ಸಳರಿಗೆ ಸಲ್ಲುತ್ತದೆ. ಶಿಲಾಬಾಲಿಕೆಯರ ಕೆತ್ತನೆಯನ್ನು ನೀವು ಬೇಲೂರಲ್ಲಿ ಗಮನಿಸ್ಬೋದು. ಆಮೇಲೆ ಹಳಬೀಡಲ್ಲಿ, ಬೇಲೂರು ಮತ್ತು ಹಳಬೀಡಿನ ದೇವಾಲಯಗಳಲ್ಲಿ ಶಿಲಾಬಾಲಿಕೆಯರ, ಬೇಲೂರು ಶಿಲಾಬಾಲಿಕೆ ಅಂತೇಳಿ ನೀವು ಕೇಳಿರ್ತೀರ ಹೆಸರುಗಳನ್ನ. ಅದೇ ರೀತಿ ಬೇಲೂರಿನಲ್ಲಿ ಶಿಲಾಬಾಲಿಕೆಯನ್ನು ಕೆತ್ತಿದ್ದಾರೆ. ಆ ಶಿಲಾಬಾಲಿಕೆಯನ್ನು ಕೆತ್ತಕ್ಕಂಥ ಒಂದು ಕಲೆಯನ್ನು ನಮಗೆ ಪ್ರಚಾರ ಪಡಿಸಿದವರು ಅಥವಾ ನಮಗೆ ಪರಿಚಯಿಸಿಕೊಟ್ಟಂಥ ಕೀರ್ತಿ ಹೊಯ್ಸಳರಿಗೆ ಸಲ್ಲುತ್ತೆ. ಆರನೇದು ವಿಶಾಲವಾದ ನವರಂಗ. ನವರಂಗ ಅಂದರೆ ಈಗ ನಡುಮನೆ ಅಂತೇಳಿ ನಾವೇನು ಕರಿತೀವಿ, ಮಧ್ಯ ಮಧ್ಯ ಅಲ್ಲೂ ನಡುಮನೆ ಅಂತೇಳಿ ಕರಿತೀವಿ. ಅದನ್ನೇ ನಾವು ನವರಂಗ ಅಂತೇಳಿ ಕರಿತಾ ಇದ್ರು ಹೊಯ್ಸಳರು. ವಿಶಾಲವಾದ ನವರಂಗಗಳನ್ನು ದೇವಾಲಯಗಳಲ್ಲಿ ಅಳವಡಿಸ್ತಾ ಇದ್ರು. ಭುವನೇಶ್ವರಿ ಕೆತ್ತನೆಗಳನ್ನೊಳಗೊಂಡ ಮೇಲ್ಛಾವಣಿ ಏಳನೇದು. ಸೊ ಮೇಲ್ಗಡೆನೂ ಸಹ ಅನೇಕ ಕೆತ್ತನೆಗಳಿರ್ತಾ ಇದ್ವು. ಮತ್ತು ಭುವನೇಶ್ವರಿ ತಾಯಿಯನ್ನು, ಕನ್ನಡಾಂಬ ತಾಯಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡಾಂಬೆ ಭುವನೇಶ್ವರಿ ದೇವಿ. ಸೊ ಆ ಭುವನೇಶ್ವರಿ ದೇವಿಯನ್ನು ಮೇಲ್ಭಾಗದಲ್ಲಿ, ಛಾವಣಿಯ ಮೇಲ್ಭಾಗದಲ್ಲಿ ಕೆತ್ತಲಾಗ್ತಾ ಇತ್ತು. ಅಂದರೆ ಈಗ ನಿಮಗೆ ನೀವು ನಿಮ್ಮ ತಲೆಯನ್ನು ಮೇಲೆ ಎತ್ತಿ ನೋಡಿದರೆ ನಿಮ್ಮ ಆರ್ ಸಿ ಸಿ ಕಾಣುತ್ತಲ್ಲ, ಮನೆ ಮೇಲೆ, ಮನೆ ಒಳಗಡೆ ನಿಂತ್ಕೊಂಡು ಮೇಲೆ ಎತ್ತಿ ನೋಡಿದರೆ, ಕಟ್ಟೆತ್ತಿ ನೋಡಿದರೆ ಆರ್ ಸಿ ಸಿ ಕಾಣುತ್ತೆ. ಆ ಒಂದು ಜಾಗದಲ್ಲಿ ತಾಯಿ ಭುವನೇಶ್ವರಿಯನ್ನು ಕೆತ್ತನೆ ಮಾಡ್ತಾಯಿದ್ರು, ಭುವನೇಶ್ವರಿಯ ವಿಗ್ರಹವನ್ನು ಕೆತ್ತನೆ ಮಾಡ್ತಾಯಿದ್ರು. ಎಂಟನೇದು ಪಿರಮಿಡ್ಡಿನ ಆಕಾರದಲ್ಲಿರುವ ವಿಮಾನ ಶಿಖರ. ಸೊ ಪಿರಮಿಡ್ನ ಆಕಾರದಲ್ಲಿ ಇರ್ತಕ್ಕಂತೆ ನಾವು ಬೆಟ್ಟಗಳನ್ನ ಕಾಣ್ಬೋದು. ಬೆಟ್ಟಗಳಿಗಿಂತ ಆ ದೇವಾಲಯಗಳನ್ನೇ ಒಂಥರ ಪಿರಮಿಡ್ ಶೇಪ್ಗಳಲ್ಲಿ ನಿರ್ಮಾಣ ಮಾಡ್ತಾಯಿದ್ರು ಅಂತೇಳಿ ನಾವು ಬರೆಯುವಂಥದ್ದು. ಸೊ ನಾನು ನನಗೆ ಚಿಕ್ಕನಿದ್ದಾಗ ನಾನು ಬೇಲೂರಿಗೆ ಹೋಗಿದ್ದು, ಆ ನೋಡಿದ ನೆನಪು ಅನಿಸುತ್ತೆ. ಪಿರಮಿಡಿನ ಆಕಾರದಲ್ಲೇ ಇದ್ದು ಆಲ್ಮೋಸ್ಟ್ ದೇವಾಲಯಗಳು. ಸೊ ನೀವೊಂದು ರೌಂಡ್ ಹೋದಾಗ ನೋಡ್ಕೊಂಡು ಬನ್ನಿ. ಒಂದರಿಂದ ಐದು ಗರ್ಭಗೃಹಗಳು, ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಮತ್ತು ಪಂಚಕೂಟ. ಅಂದರೆ ಈಗ ಗರ್ಭಗೃಹಗಳು ಅಂದರೆ ಯಾವ ಥರ ಅಂದರೆ, ಈಗ ಒಂದ್ರ ಒಂದು ದೊಡ್ಡ ರೂಮು, ಅದರೊಳಗೆ ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು, ಮೂರನೇದು ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು, ನಾಲ್ಕನೇದು ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದು, ನಾ ಮೂರನೇದಕ್ಕಿಂತ ಸ್ವಲ್ಪ ಚಿಕ್ಕದು, ಇನ್ನು ಐದನೇದು ಇದೆಯಲ್ಲ ಅದು ಫುಲ್ಲು ಸಣ್ಣದಾದಂಥ ಮತ್ತು ದೇವರ ವಿಗ್ರಹವನ್ನು ಇಡತಕ್ಕೆ ಇಡೋದಕ್ಕೆ ಸಾಧ್ಯವಾಗುವಂತಹ ಒಂದು ಗರ್ಭಗೃಹ.
ಆ ರೀತಿಯಾಗಿ ದೇವಾಲಯಗಳ ಒಂದು ಗರ್ಭಗೃಹಗಳ ವಿನ್ಯಾಸವನ್ನು ಮಾಡಲಾಗ್ತಾ ಇತ್ತು. ಇವು ಹೊಯ್ಸಳರ ಪ್ರಮುಖವಾದ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳಾಗಿದ್ದಾವೆ. ಸ್ನೇಹಿತರೆ, ಈ ಎಂಟೇನಿದ್ದಾವೆ, ಈ ಎಂಟನ್ನು ಬರೆದ್ರೆ ನೀವು ಐದು ಅಂಕಗಳನ್ನು ಸುಲಭವಾಗಿ ಪಡೆದುಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಇದೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸಿಗೋಣ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.